ಏನಂತಾರೋ ಏನೋ, ಹೆಂಗ ಹೊರಗೆ ನಿಂತ್ಕೊಂಡೆ ಮಾತಾಡಿಸ್ತೀನಿ. ನನಗೆ ಮಾತಾಡಕ್ಕೆ ಬಾಯೇ ಬರ್ತಾ ಇಲ್ಲ. ಏನು ಮಾತಾಡೋಣ ಅನ್ನಿಸ್ತೈತೆ. ನೀವು ಮಾತಾಡೋಕ್ಕಾಗ್ತಾ ಇಲ್ಲ. ಯಾಕೆ ಹೊರಗೆ ನಿಂತ್ಕೊಂಡು ಯಾಕೆ ಮಾತಾಡೋದು? ಒಳಕ್ಕೆ ಹೋಗ್ತೀನಿ. ಅತ್ತೆ, ಅತ್ತೆ, ಹೊರಕ್ಕೆ ಹೋಗ್ಬಿಡ್ತೀನಿ ಸುಮ್ಮನೆ ಯಾಕೆ? ಅತ್ತೆ, ಅತ್ತೆ. ನೀನಾ? ಹ್ಞೂ, ನಾನೇ ಅತ್ತೆ, ನಾನೇ. ತುಂಬ ಬೇಜಾರ ಮಾಡಿಕೊಂಡು ಜಗಳ ಮಾಡಿಕೊಂಡು ಮನೆ ಬಿಟ್ಟು ಬಂದುಬಿಟ್ಟೆ ಅತ್ತೆ. ಮನೆ ಬಿಟ್ಟು ಬಂದಿದ್ದೆ. ಇನ್ಮೇಲೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ ಅತ್ತೆ. ಎಲ್ಲರ ಜೊತೆ ದಯವಿಟ್ಟು ಅತ್ತೆ ಕ್ಷಮಿಸ್ಬಿಡಿ ಅತ್ತೆ.
ಚೆನ್ನಾಗಿ ಇಟ್ಕೊಂಡು ಹೋಗೋಣ. ಯಾರು ಬೇಡ ಅಂದರು? ಯಾರು ಬೇಡ ಅಂದಿಲ್ಲ. ನೀನಾಗಿ ನೀನು ತಿಂದು ಹೆಚ್ಚಾಗಿ ಮಾಡ್ಕೊಂಡಿರಳು ನೀನು. ಹಾಂ, ನಿನಗೇನು ಹಣ ಹೆಚ್ಚಾಗೈತಿ, ಅದಕ್ಕೆ ಮಾಡ್ಕೊಂಡಿದೀಯ. ಏನು ನಾವೇನೇನು ನಿನ್ನ ಡಬ್ಬಿಲ್ಲ ಸಿಕ್ಕೋಗಮ್ಮ ಅಂತ ಹೇಳಿ ಏನಿಲ್ಲ. ನೀನು ಮಾಡಿರೋ ಇದಕ್ಕೆ ನೀನು ಅನುಭವಿಸ್ತಾ ಇದೀಯ ಅಷ್ಟೇ. ಈಗ ಸುಮ್ಮನೆ ಸುಮ್ಮನೆ ಚೆನ್ನಾಗಿರೋರ್ ಮೇಲೆಲ್ಲ ಗಲಾಟೆ ಮಾಡೋಕ್ಕಾಗುತ್ತೆ? ಸುಮ್ಮನೆ ಚೆನ್ನಾಗಿರೋರ್ ಮೇಲನ ಇಲ್ಲಿ ಇರಬೇಡ್ರಿ ನಮ್ಮ ಮನೆಗೆ ಅಂತ ಹೇಳೋಕ್ಕಾಗುತ್ತೆ? ಹಾಂ, ಇವತ್ತು ನೋಡೋಗು ಪುಣ್ಯಮ್ಮ ಹೆಂಗೆ ಮಾಡುತ್ತೆ ಗೊತ್ತೇ?
ನಾವೇನು ಸುಮ್ಮನೆ ಹುಡ್ಗಾಟಕ್ಕೆ ಕೇಳ್ತಾ ಇಲ್ಲ. ಹಾಂ, ನಿನಗೇನು ನಾವೇನೇನು ಸುಮ್ಮನೆ ಸುಮ್ಮನೆ ಹೇಳ್ತಾ ಇಲ್ಲ. ಇವತ್ತು ಮನೆಯೊಳದೆಲ್ಲ ಕೆಲಸ ಮಾಡ್ಕೊಂಡು ಹೋಟ್ಲು ಎಲ್ಲ ನೋಡ್ಕೊಂಡು ಇಷ್ಟು ಕಷ್ಟಪಡ್ತಾ ಇದ್ದೆ. ಹಾಂ, ಅಯ್ಯಮ್ಮ ನನಗೆ ನೀನು ಅನುಸರಿಸ್ಕೊಂತೀರ, ಒಂದು ಬದುಕು ಕಮ್ಮಿ ಮಾಡು. ಹ್ಞೂ ಬಿಡು, ಹ್ಞೂ ಮಾಡ್ತಾ ಇದ್ದಾರಲ್ಲ ಅಂತೇಳಿ ಒಳ್ಳೆ ಮನಸ್ಸಿಂದ ಎಲ್ಲರ ತಗೋ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಮಾಡ್ಕೊಂಡು ಹೋಗ್ತಾರಪ್ಪ. ಹ್ಞೂ, ಹಂಗಲ್ಲ. ಏನು ಎಲ್ಲದಕ್ಕೂ ಮಕ ಊದಿಸ್ಕೊಂಬೋದು, ಎಲ್ಲರ ಮೇಲೆ ಸಿಟ್ಟು ಮಾಡ್ಕೊಂಬೋದು, ಇಂಥವೆಲ್ಲ ಮಾಡ್ಕೊಂಬಂಗಿದ್ರೆ ನಮ್ಮ ಮನೆಗೆ ಬರಲೇಬೇಡ. ಹ್ಞೂ, ನೀನು.
ಇಲ್ಲ, ಇನ್ಮೇಲೆ ಹಂಗೆ ಮಾಡಲ್ಲ ಅತ್ತೆ. ಮಾವ, ಇನ್ಮೇಲೆ ಹಂಗೆ ಮಾಡಲ್ಲ. ನೀವು ಹೇಳ್ದಂಗೆ ಕೇಳ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ಪ್ಲೀಸ್ ಅತ್ತೆ. ಹ್ಞೂ, ಇನ್ಮೇಲೆ ಯಾವತ್ತೂ ಹಂಗೆ ಮಾಡಲ್ಲ ಅತ್ತೆ. ದಯವಿಟ್ಟು ಕ್ಷಮಿಸ್ಬಿಡಿ ಅತ್ತೆ. ಇನ್ಮೇಲೆ ಯಾರ ಹತ್ರನೂ ಜಗಳ ಮಾಡೋದಾಗಲಿ, ಯಾರ ಮೇಲೆ ನಾನು ಹಿಂಗೆ ಮಾತಾಡೋದಾಗಲಿ, ಹಂಗೆಲ್ಲ ಯಾವತ್ತೂ ಮಾಡೋಕ್ಕೋಗಲ್ಲ. ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಅತ್ತೆ. ಪ್ಲೀಸ್ ಅತ್ತೆ.
ಬಂದೊಳ್ಕಂಡು ಪಾಪ. ಹಾಂ, ನೋಡಲಿ, ಈಗ ಗೊತ್ತಾಯ್ತಾರಮ್ಮ ಏನು ಬುದ್ಧಿ ಏನು ಅಂತ.
ಅಜ್ಜಿ, ಕ್ಷಮಿಸ್ಬಿಡು ಅಜ್ಜಿ. ಕುಶ, ನಾನು ನಿನ್ನ ಬಿಟ್ಟೋಗಿ ತುಂಬ ಅನುಭವಿಸ್ಬಿಟ್ಟೆ. ಯಾರು ನನಗೆ ಬೆಲೆ ಕೊಡಲ್ಲ. ಗಂಡನ ಹತ್ರ ಇದ್ದರೆ ಯಾವ ರೀತಿ ನೋಡ್ತಾರೆ, ಗಂಡ ಬಿಟ್ಟರೆ ಯಾವ ರೀತಿ ನೋಡ್ತಾರೆ, ಆ ಗಂಡನ ಬಿಟ್ಟವಳನ್ನ ಯಾವ ರೀತಿ ನೋಡುತ್ತೆ ಸಮಾಜ ಅಂತ ನನಗೆ ತುಂಬ ಚೆನ್ನಾಗಿ ಅರ್ಥ ಆಯ್ತು. ಯಾರು ಬೆಲೆ ಕೊಡೋದಿಲ್ಲ ಕುಶ, ಯಾರು ಬೆಲೆ ಕೊಡೋದಿಲ್ಲ. ನನಗೆ ತುಂಬ ಬೇಜಾರಾಗ್ತಾಯಿತ್ತು.
ಹೋಗಿ ಅನುಭವಿಸ್ದಾಗಲೇ ಮತ್ತೆ ಗೊತ್ತಾಗೋದು, ಹೇಳ್ದಾಗ ಗೊತ್ತಾಗಲ್ಲ ಯಾರಿಗೇ ಆಗಲಿ. ಹ್ಞೂ, ಈಗ ಬಂದಿದೀಯ, ಮನೆ ಒಳಕ್ಕೆ ಬಂದಿದ್ಯಾ ನೀನು. ಇಲ್ಲೋಡು, ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗೆಲ್ಲ ಕೆಲಸ ಮಾಡ್ಕೊಂಡು ನೀವಾಯಿತು, ನಿಮ್ಮ ಕೆಲಸ ಆಯಿತು ಅಷ್ಟೇ. ಹ್ಞೂ, ಎಲ್ಗಾನ ಹೋಗ್ಬೇಕಂದ್ರೂ ಕೇಳಿ ಹೋಗ್ಬೇಕು. ನನ್ನ ಮನೆಯಾಗೆಲ್ಲ ನಾನು ನಮ್ಮದೇ ವ್ಯವಹಾರ. ನಾವು ಇರೋ ತನಕ ಅಂತೂ ನನ್ನ ಮಕ್ಳಿಗೂ ನಾವೇನು ಏನು ಯಾವುದೇ ನಾವೇನು ಮೋಸ ಮಾಡಲ್ಲ. ಹ್ಞೂ, ನಮ್ಮ ಮಕ್ಳಿಗೆ ನಾವು ಇಬ್ಬರೊಳಗೂ ಸಮನಾಗೆ ಮಾಡ್ಕೊಡೋದು. ಇಬ್ಬರೊಳಗೂ ನಾವೇನು ಒಬ್ರಿಗೊಂದು ಒಬ್ರಿಗೊಂದು ನಾವು ಯಾವತ್ತೂ ಮಾಡಲ್ಲ. ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು ಅಷ್ಟೇ. ಬರೋದು ಬಂದಿದ್ಯಾ.
ತಿರ್ಗಾಗ್ಲೆಲ್ಲ ಬಾಲ ಬಿಚ್ಚೋದು ಅದು ಇದು ಮಾಡಿದೀಯೇ, ಸರಿಯಾಗಲ್ ತಿರ್ಗಿ ನಿಮ್ಮ ಅಮ್ಮನ ಮನೆಗೆ ಹೋಗೋದು, ನಿಮ್ಮ ಅಮ್ಮನ ಮಾತಾಡ್ಸೋದು ಅಂಥವೆಲ್ಲ ಮಾಡ್ಕೊಡ್ದು.
ಬಾ ಹೇಳ್ಬಿಡು ಈಗಲೇ. ಅವ್ರ ಅಮ್ಮನ ಮನೆಗಾಗಲಿ, ಅವ್ರ ಅಣ್ಣಯ್ಯ, ಅವ್ರ ಯಾರೇ ಅವ್ರ ಮನೆಗಳ ತವ್ರ ಮನೆ ಸವಾಸಕ್ಕೆ ಹೋಗೋದಾಗಲಿ, ಮಾತಾಡ್ಸೋದಾಗಲಿ ಏನಾದರೂ ನನಗೆ ಕಂಡು ಬಿಟ್ಟೈತಿ ಅಂದರೆ ನಾನು ಅವತ್ತೇ ಡೈವರ್ಸ್ ಕೊಟ್ಬಿಡ್ತೀನಿ. ನಾನು ಇವಾಗಲೇ ಕೊಡಬೇಕು ಅಂತ ಇದ್ದೆ. ನಮ್ಮ ಮನೆಗಳವರೆಲ್ಲ ಡೈವರ್ಸ್ ತಗ ಸುಮ್ಮನೆ ಬೇರೆ ಮದುವೆ ಮಾಡ್ತೀವಿ ಅಂದರು. ಬೇಡ ನೋಡೋಣ ಅಂತ ಸುಮ್ಮನಿದ್ದೀನಿ. ಇದೊಂದು ಸತಿ ನೋಡ್ತೀನಿ, ನೀನು ಏನಾನ ಮತ್ತೆ ಅದೇ ರೀತಿ ಮಾಡಿದೀಯ ಅಂದ್ರೆ ನಾನು ಅಂತಗಳೇ ಹೊರಗೆ ದಬ್ಬಿಟ್ಟು ಡೈವರ್ಸ್ ಕೊಟ್ಬಿಡ್ತೀನಿ. ನಾನೇನು ಮುಲಾಜ್ ಕೇಳಲ್ಲ.
ಅಷ್ಟೇ ನೋಡಮ್ಮ. ಹ್ಞೂ, ಏನೋ ಬಂದಿದ್ಯಾ, ಇದೊಂದು ತಪ್ಪು ಮಾಡಿದ್ಯಾ, ನಿನಗೂ ಗೊತ್ತಾಗೈತೆ ಗಂಡನ ಬಿಟ್ಟು ಹೋದ್ಮೇಲೆ ಏನು ಕಷ್ಟ ಏನು ಎತ್ತ ಅಂತ ಎಲ್ಲ ಅನುಭವಿಸ್ಕೊಂಡು ಬಂದಿದ್ಯಾ. ಇವಾಗ ಏನೋ ಬಿಡು, ಹೋದ್ರು ಹೋಗ್ಲಿ ಅಂತ ಹೇಳಿ ನಾವು ಬಿಡ್ಕೊಂತ ಇದೀವಿ. ಈಗ ನಿಮ್ಮಮ್ಮ ನಮ್ಮನೆ ಬರ್ಕೊಡ್ದು ನಾವು ಅಲ್ಲಿಗಂತೂ ನಾವು ಯಾರೂ ಬರಲ್ಲ. ಅವಳೇನೇ ಕೆಲಸ ಕಾರ್ಯ ಮಾಡಿ ಏನೇ ಮಾಡ್ಯಾಳಂದ್ರೆ ನಾವು ಹೋಗಲ್ಲ, ಅವಳು ಬರೋದು ಬೇಡ, ಅವಳು ನಾವು ಕರೆಯಲ್ಲ. ತಿರ್ಗೀಗ ನೋಡು, ನಮ್ಮ ಅಮ್ಮಯ್ಯರ್ನ ಕರೆದಿಲ್ಲ, ಪುಣ್ಯರ ಅಮ್ಮಯ್ಯರ್ನಾದ್ರೆ ಕರೆದ್ರಿ, ಪುಣ್ಯರ ಅರ್ಥ ಅವ್ರು ಇನ್ನೂವರೆಗೂ ನಮ್ಮ ತಗೊಂಡು ಜಗಳ ಮಾಡ್ಕೊಂಡಿಲ್ಲ, ನಮ್ಮನ್ನೊಂದು ಮಾತಂದಿಲ್ಲ, ಏನಿಲ್ಲ. ನಿಮ್ಮ ಅಮ್ಮಯ್ಯನೂ ಹಂಗೆ ಇದ್ದಿದ್ರೆ ಇವತ್ತು ನಾವು ಬೆಲೆ ಕೊಡ್ತಿದ್ವಿ, ಅವಳಿಗೂ ನಾವು ಕರೆದು ಕಳ್ಸೋದು, ನೀನು ಹೋಗೋದು, ಹೆಂಗಿರ್ ಇವ್ರ ತಾಗ ಹೆಂಗಿದ್ದೀವಿ ನಾವು ಹಂಗಿರ್ತಿದ್ವಿ. ಇವ್ರೇನಾನ ನಮ್ಮನ್ನ ಅಂದಿದ್ರೆ ಇವ್ರಿಗೂ ಅದೇ. ಹ್ಞೂ, ನಾವೇನು ನಿನ್ಗಂತಲ್ಲ, ಯಾರನ್ನೂ ಅಂತಲ್ಲ. ಯಾರಿಂದ ನಮ್ಗೊಂದು ಮಾತು ಬಂದೈತೆ, ಯಾರಿಂದ ನಮ್ಮ ಮನ್ಸಿಗೆ ನೋವೈತೆ, ನಾವು ಅವ್ರನ್ನ ಮಾನಸ್ನಾಗೆ ಇಕ್ಕ್ಯಾಮಲ್ಲ, ನಮ್ಮ ಮನೆಗೆ ನಾವು ತಿರುಗಿ ಎಂಟ್ರಿನೂ ಮಾಡ್ಕ್ಯಾಮಲ್ಲ, ಏನಿಲ್ಲ. ಹ್ಞೂ, ಈಗ ನಮ್ಮ ಮನೆ ಹಳೆ ಮನೆಯೇ ಆಗಿರ್ಬೋದು, ನಾವು ನೆಮ್ಮದಿಯಾಗೆ ಇದೀವಿ, ಈ ಮನೆ ನಮಗೆ ನೆಮ್ಮದಿ ಆಗೈತಿ, ಹ್ಞೂ ಚೆನ್ನಾಗೈತೆ ಅಂತ ನಾವು ಇದ್ರಾಗೆ ಇದೀವಿ. ನಾವು ಬಿಡು ಮಕ್ಳಿಗೆ ಆಸ್ತಿ ಮಾಡೋಣ ಆಸ್ತಿ ಮಾಡೋಣ ಅಂತೇಳಿ ಮನೆ ಇವಾಗ ತಗೊಂಡಿದ್ದೀವಿ. ಹ್ಞೂ, ತಗೊಂಡು ಬಿಟ್ಟಿದ್ದೀವಿ. ಇಬ್ಬರೊಳಗೂ ಆಗುತ್ತೆ ಮನೆ, ಎರಡು ಮನೆ ತಗೊಂಡಿದ್ದೀವಿ. ಹ್ಞೂ, ಸದ್ಯಕ್ಕೆ ಇಲ್ಲೇ ಇರೋಣ, ಬೇಡ ಅವನು ಅಲ್ಲೇ ಇರಲಿ ಅವು ಅಂತ ಕಟ್ಟಿರೋ ಮನೆಯೇ ತಗೊಂಡಿದ್ದೀವಿ. ಹಿಂಗೆ ಇವ ನೋಡು, ನಾವೆಲ್ಲ ಯಾರಿಗಾಗಿ ಮಾಡ್ತೀವಿ? ನಿಮ್ಗಾಗಿನೇ ತಾನೆ. ಹ್ಞೂ, ಅರ್ಥ ಮಾಡ್ಕೊಂಡು ಹೋದ್ರೆ ಎಲ್ಲ ಅರ್ಥ ಆಗುತ್ತೆ. ಸುಮ್ಮನೆ ಅದ್ವಾ ತದ್ವಾ ಮಾತಾಡೋದು, ನಾನು ಯಾಕೆ ಮಾಡ್ಬೇಕು, ನೀವು ಮಾಡ್ಬೇಕು, ಎಲ್ಲ ಮಾಡ್ಬೇಕು, ಎಲ್ಲ ಮಾಡಿದ್ರೆ ಮಾತ್ರ ಸರಿ ಆಯ್ತತ್ತೆ. ಎಲ್ಲ ಕೆಲಸ ಮಾಡ್ಕೊಂಡು ನೀವು ಹೇಳ್ದಂಗೆ ಕೇಳ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ. ನಮ್ಮ ಅಮ್ಮನ ಮನೆಗೆ ನೀವು ಹೋಗಿ, ನೀನಾಗಿ ನೀನು ಹೇಳಿ ಹೋಗಮ್ಮ ಶಿವಾನಿ ನಿಮ್ಮ ಅಮ್ಮಯ್ಯರ ಮನೆಗೆ ಅಂತಂದ್ರು ನಾನು ಯಾವುದೇ ಕಾರಣಕ್ಕೂ ನಾನು ಹೋಗೋದಿಲ್ಲ. ಹ್ಞೂ, ನಾನು ಯಾವುದಕ್ಕೂ ಹೋಗೋದಿಲ್ಲ, ನಾನು ಯಾವತ್ತೂ ಹೋಗಲ್ಲ, ನಾನು ಯಾವತ್ತೂ ಹೋಗಲ್ಲ ಅತ್ತೆ, ಹೋಗಲ್ಲ. ನಮ್ಮ ಅಮ್ಮನ ಮನೆಗೆ ನೀವೇ ಕಳಿಸಿರು ಹೋಗಲ್ಲ. ನಮ್ಮ ಅಮ್ಮನಲ್ಲಿ ಬಿಡ್ಕೊಂಬೋದು ಬೇಡ, ನಾನು ಹಂಗೆ ಜಗಳ ಮಾಡ್ಕೊಂಡು ಅವ್ರಿಗೆ ಹಂಗೆ ಹೇಳಿ ಬಂದಿದ್ದೀನಿ. ಹ್ಞೂ, ನೀವು ನಮ್ಮ ಮನೆಗೆ ಬರೋದು ಬೇಡ, ನಾನು ನಿಮ್ಮ ಮನೆಗೆ ಬರೋದಿಲ್ಲ, ಸತ್ರ ನಾನು ನಿಮ್ಮ ಮನೆಗೆ ಖಾಲಿ ಕಾಲ, ನಮ್ಮ ಅಮ್ಮನೇ ಇಲ್ಲ ಸತ್ತವಳೆ ಅಂತ ತಿಳ್ಕೊಂಡಿದ್ದೀನಿ ಅಂತ ಹೇಳಿ ಬಂದಿದ್ದೀನಿ. ಬಾಯಿ ಮಾತ್ನಾಗ ಹೇಳೋದಲ್ಲ, ಹ್ಞೂ, ಬಂದಿಲ್ಲಿ ಇರಬೇಕು. ಬಾಯಿ ಮಾತ್ನಾಗೆ ನಾನು ಹೇಳ್ಬೋದು, ಸಾವಿರ ಹೇಳ್ಬೋದು, ಹ್ಞೂ ಹಂಗೆ ಹಿಂಗೆ ಅಂತ. ಬಾಯಿ ಮಾತ್ನಾಗಲ್ಲ, ಅದು ಹೆಂಗೆ ಹೇಳಿರ್ತಿ ಹಂಗೆ ನಡ್ಕೋಬೇಕು.
ಅದೇ ಮತ್ತೆ. ನಾನೇನೋ ಅವ್ರ ಅಮ್ಮನ ಮಾತಾಡ್ಸಿದಾಳೆ ಅಂದ್ರೆ ಸುಮ್ಮನೆ ಇರೋದಿಲ್ಲ. ಈಗ ಯಾರ್ದು ಹೆಂಗೆ ಗೊತ್ತಿಲ್ಲ, ನೀನು ಅವ್ರದ್ದು ಇವ್ರದ್ದು ನೋಡಿ, ಪುಣ್ಯಾರಮ್ಮ ಯಾವ್ದ್ರ ಬರುತ್ತೆ, ಪುಣ್ಯಾರ ಅವರಾದ್ರೆ ಚೆನ್ನಾಗಿದ್ದಾರೆ, ಹಿಂಗೆ ಹಿಂಗೆ ಅವ್ರದ್ದು ಇವ್ರದ್ದು ಯಾರ್ದು ಹೇಳ್ಕೊಡ್ದು. ಯಾರ್ದು ಹೇಳಿದ್ರು ನಾನು ಕೇಳಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ನಮ್ಮ ನಮ್ಮ ಇಚ್ಛೆ ಅಂತ ನಾವು ಇರ್ತೀವಿ ಅಷ್ಟೇ. ನಾನು ಯಾರು ಹೇಳಿದ್ರು ಕೇಳಲ್ಲ. ನಮ್ಮ ಅಮ್ಮ ತಿರ್ಗಿ ನಮ್ಮ ಅಮ್ಮನೇ ಮಾತಾಡಿಸ್ತು, ನಮ್ಮ ತಮ್ಮ ಬಂದ, ಅವನು ಬಂದ, ನಮ್ಮ ಅಪ್ಪ ಬಂತು, ಆತ ನಾನು ಕೇಳಲ್ಲ. ಈಗ ಇವ್ರೇನು ನಮ್ಮನ್ನೊಂದು ಮಾತು ಅಂದಿಲ್ಲ. ವರ್ಷಿತಾ ಅತ್ತೆ ಒಂದು ಮಾತು ನಮ್ಮನ್ನು ನಂಬೋದಾಗಲಿ, ನಮ್ಮ ಅಪ್ಪ ನಮ್ಮ ಅಮ್ಮ ನಂಬೋದಾಗಲಿ, ಮಗಳಿಗೆ ಹೆಂಗೆ ಹೇಳ್ಕೊಡ್ಬೇಕಂತ ಬುದ್ಧಿ ಹೇಳವ್ರೆ.
ಅಜ್ಜಿ ತಾತ ಅತ್ತೆ ಮಾವ ಎಲ್ಲರನ್ನೂ ನೋಡ್ಕೊಂಡು ಚೆನ್ನಾಗಿರ್ಬೇಕಮ್ಮ ಅಂತ ಹೇಳ್ಕೊಡ್ತಾರೆ. ನಿಮ್ಮಮ್ಮ ಅದು ಹೇಳ್ಕೊಡುತ್ತೆ. ಹಾಂ, ನಿಮ್ಮಮ್ಮನ ಬುದ್ಧಿಗೂ ಇವರಮ್ಮನ ಬುದ್ಧಿಗೂ ಭಾಳ ಬಿಡುತ್ತೆ. ನೀನು ಅವ್ರಿಗೆ ಹೋಲಿಸ್ಕೊಂಡು ಮಾತಾಡೋದು, ಅವ್ರಿಗೆ ಹೋಲಿಸ್ಕೊಂಡು ಜಗಳ ಮಾಡೋದು, ಈ ರೀತಿ ಮಾಡಿದಿ ಅಂದ್ರೆ ಸರಿಯಾಗೋದಿಲ್ಲ. ಈ ರೀತಿ ಎಲ್ಲ ಆಗುತ್ತೆ ಅಂತೇಳಿ ಮುಂಚೆಗೆಲ್ಲ ಹೇಳಿ ನಿನ್ನ ಮನೆಗೆ ಎಂಟ್ರಿ ಮಾಡ್ಕೊಂತ ಇರೋದು. ಬಿಡು, ಹೋದ್ರು ಹೋಗ್ಲಿ ಅಂತ ಇದೊಂದು ಸತಿ ಕ್ಷಮಿಸಿದೀವಿ. ಮತ್ತೇನಾದರೂ ನೀನು ತಪ್ಪು ಮಾಡಿದೀಯಾ ಅಂತಂದರೆ ಯಾವುದೇ ಕಾರಣಕ್ಕೂ ನಿನಗೆ ಇಲ್ಲೋಡಿಲ್ಲಿ ಯಾವತ್ತೂ ಇಲ್ಲಿ ಜಾಗ ಇಲ್ಲ.
ಸರಿ ಆಯಿತು, ನಾನು ಯಾವತ್ತೂ ನಿಮ್ಮ ಮಾತು ಮೀರಲ್ಲ. ಹೇಳ್ದಂಗೆ ಕೇಳ್ಕೊಂಡು ಮನೆಗೆ ಒಂದು ಕೆಲಸ ಮಾಡ್ಕೊಂಡು ನಾನು ಯಾವುದಾದ್ರೂ ಒಂದು ಕೆಲಸ ನೋಡ್ಕೊಂಡು ಎಲ್ಲ ನಾನು ಏನಾದರೂ ಒಂದು ಮಾಡೋದ. ನಾನು ನೀನು ಅವ್ರು ಹೆಂಗೋ ಹೋಟ್ಲು ಮಾಡ್ಕೊಂಡವ್ರೆ, ಅವ್ರದ್ದು ಅವರಿಗೆ, ನಮಗೆ ನಾವು ನಮ್ಮ ನಮ್ಮ ನಾವು ದುಡ್ಕೊಂಬೋದು, ಅವ್ರವ್ರು ಅವ್ರು ದುಡ್ಕೊಂತಾರೆ, ಅವ್ರ ದುಡಿಮೆ ಅವರಿಗೆ, ಹೆಂಗೋ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗೋದಷ್ಟೇ. ನಾವು ಅದೇ ಹೇಳೋದು, ಈಗ ನಿಮ್ಮ ದುಡ್ದಿದ್ದು ನಿಮಗೆ, ಅವ್ರು ದುಡ್ದಿರೋದು ಅವ್ರಿಗೆ. ನಾವೇನು ನಿಮ್ದು 1 ರೂಪಾಯಿ ಮೋಸ ಮಾಡಲ್ಲ. ನಾವು ದುಡ್ದಿರೋದೇ ಆಗಲಿ ಇಬ್ಬರೊಳಗೂ. ಈಗ ನಾವು 10,000 ರೂಪಾಯಿ ಐತೆ ಅಂದರೆ ತಲಕ 5,000 ಇಕ್ತೀವಿ, ಯಾವುದೇ ಆಗಲಿ. ಇವನಿಗೆ 5,000 ಇರಲ್ಲ, ಅವ್ನಿಗೆ 5,000 ಇರಲಿ ಅಂತ ನಾವು ಸಮಭಾಗ ಮಾಡ್ತೀವಿ ಹೊರತು ಒಂದು ಕಣ್ಣಕ್ಕೆ ಸುಣ್ಣ ಒಂದು ಕಣ್ಣಕ್ಕೆ ಬೆಣ್ಣೆ ಇಕ್ಕ ಅಂತಾರಲ್ಲ ನಾವು. ಇಬ್ಬರೊಳಗೂ ನಮ್ಗಿಬ್ಬರು ಮಕ್ಕಳು ಮುಖ್ಯ, ಇಬ್ಬರು ಮಕ್ಕಳು ನಮ್ಗೊಂದೇ, ಮೂವರಿದ್ರು ಮೂವರು ನಮ್ಗೊಂದೇನೆ ಇವತ್ತು. ಮೂವರು ಮಕ್ಕಳು ನಮ್ಮ ಋತಮ್ಮನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ ಹೆಣ್ಮಕ್ಳನ್ನು. ನಮ್ಮ ಮೂವರು ಮಕ್ಕಳು ನಮಗೆ ಸಮ. ಅವ್ರ ಮೇಲೆ ಇವ್ರು ಕೇಳು ಅಂಬೋದೇನಿಲ್ಲ, ಅವ್ನು ದೊಡ್ಡ ನೀವು ಸಣ್ಣ, ಇವನು ಅದು ಹಂಗೆ ಇವನು ಹಿಂಗೆ ಅಂತ ಹೇಳಿ ನಮ್ಗಂತ ಮನೋಭಾವನೆನೇ ಇಲ್ಲ. ಹೇಳ್ತೀನಿ, ನೀನು ಬಂದಿದ್ಯಾ ಅಚ್ಚುಕಟ್ಟಾಗಿ ಇತ್ಕೊಂಡು ತೆಪ್ಪು ನಿಂತ್ಕೊಂಡು ಹೋಗಷ್ಟೇನೆ. ಅಷ್ಟೇ ನೋಡಿ ಹೇಳಿದೀವಿ, ಇವತ್ತು ಹೇಳಿದ್ದೆ ಸರಿ. ನಾವು ಹಗ್ಲೆಲ್ಲ ಹೇಳಕ್ಕೆ ಹೋಗಲ್ಲ. ನಮ್ಗೆ ಹಗ್ಲೆಲ್ಲ ಹೇಳ್ಬೇಕಂದ್ರೆ ನಮಗೆ ಬೇಜಾನ್ ಕೆಲಸ ಇರುತ್ತೆ, ನಾವು ಹಗ್ಲೆಲ್ಲ ಹೇಳೋಕ್ಕಾಗಲ್ಲ. ಈಗ ನಾವು ಅದಕ್ಕೆ ಸುಮ್ಮನೆ ಒಂದೇ ಸತಿ ಹೇಳ್ತಾ ಇದ್ದೀವಿ ನಿನಗೆ.
ಸರಿ ಆಯ್ತತ್ತೆ, ಆಗ್ಲೆಲ್ಲ ಏನು ಹೇಳ್ಬೇಡಿ, ನಾನು ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ, ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಅತ್ತೆ. ಹೇಳಕ್ಕೆ ಹೋಗಬೇಡಿ ಏನು. ಚೆನ್ನಾಗಿರ್ತೀನಂತೆ, ನಾನು ಚೆನ್ನಾಗಿರ್ತೀನಿ, ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಅತ್ತೆ.
ಇರ್ತೀನಿ ಎಂಬುದೆಲ್ಲ ಇರಬೇಕು. ನೀನು ಚೆನ್ನಾಗಿತ್ಕೊಂಡು ಹೋದ್ರೇನೆ ಮತ್ತೆ, ಇಲ್ಲ ಅಂದರೆ ಇಲ್ಲ. ಇನ್ಮೇಲೆ ಚೆನ್ನಾಗಿದ್ದರೆ ಮಾತ್ರ ನಮ್ಮ ಮನೆಯಾಗ ಜಾಗ. ಯಾರ ತಾಗೆ ಆಗಲಿ, ಪುಣ್ಯ ಅಕ್ಕನ ಹತ್ರನೇ ಪುಣ್ಯ ಅತ್ತಿಗೆ ಹತ್ರ ಆಗಲಿ, ಯಾರ ಹತ್ರನೇ ಆಗಲಿ, ಎಲ್ಲರ ತಗೋ ಚೆನ್ನಾಗಿ ಇತ್ಕೊಂಡು ಹೋದರೆ ಮಾತ್ರ. ನಿಮ್ಮ ಅಮ್ಮನಂತೂ ನಮ್ಮ ಮನೆಗೆ ಸೇರಿಸಲ್ಲ. ಥೂ, ನಮ್ಮ ಜೀವನ ಹಾಳಾಗೋದಕ್ಕೆ ನಿಮ್ಮ ಅಮ್ಮಾಯಿ ಬಿಟ್ಟರೆ ಇನ್ಯಾರೂ ಕಾರಣ ಅಲ್ಲ. ಥೂ, ಅದರ ಇದ್ರದೊಳು ನಿಮ್ಮ ಅಮ್ಮಾಯಿ ನೋಡಿ ನನಗೆ ಅಷ್ಟಿಷ್ಟು ಸಿಟ್ಟು ಬರೋಲ್ಲ.
ಹ್ಞೂ, ಮತ್ತೆ ಅವಳಿಂದಲೇ ಎಲ್ಲ ಆಗಿದ್ದು. ಅಮ್ಮ ಒಬ್ಳು ಸರಿಯಾಗಿದ್ದಿದ್ರೆ ಎಲ್ಲ ನೆಟ್ಟಿಗಿರೋದು. ಏನು ಮಾಡ್ತೀವಿ, ಅವಳಿಂದಲೇ ಹಿಂಗೆಲ್ಲ ಆಗೋದೆಲ್ಲ. ಏನು ಮಾಡೋದು ಬಿಡು. ಅವಳು ಸವಾಸನೆ ಬೇಡ, ನಮ್ಮ ಅಮ್ಮನ ಸವಾಸನೆ ಬೇಡ, ಸುಮ್ಮನೆ ಹೆಂಗಾರ ಮಾಡ್ಕೊಂಡು ಅವಳಗೆ ಹೋಗ್ಲಿ. ಯಾರು ಏನು ಮಾಡಿದ್ರೆ ಏನಂತೆ, ಇವಾಗ ನೀನು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಷ್ಟೆ. ಏನೋ ಹೇಳಿದಿ ನೋಡಿ, ಇದೊಂದು ಲಾಸ್ಟ್ ವಾರ್ನಿಂಗು ಅಷ್ಟೇ, ಹೇಳ್ಬಿಡಪ್ಪ.
ಅದೇ ಹೇಳ್ತಾ ಇದ್ದೀನಿ, ಆಗ್ಲೆಲ್ಲ ಹೇಳೋದೇನು, ಆಗ್ಲೆಲ್ಲ ಹೇಳಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಇದು ಒಂದು ಸತಿ ಏನೋ ಬಂದಿದೀಯಾ ಅಂತೇಳಿ ಬಿಡ್ಸ್ಕೊಂತೀವಿ ನಾವಂತಂದ್ರೆ ಕರ್ಕೊಂಬತ್ತಿರ್ಲಿಲ್ಲ ಬಿಡು ಬಂದು. ನೀನಾಗಿ ನೀನು ಬರೋದಕ್ಕೆ ನಾವೇನೋ ಬಿಡ್ಕೊಂತ ಇದ್ದೀವಿ, ನಿನ್ನಂತ ನಮ್ಮ ಮನೆಗೆ ಬಿಡಿಸ್ಕೊಂಬತ್ತಿರ್ಲಿಲ್ಲ, ಏನೋ ಬಿಡಿಸ್ಕೊಂಡಿದ್ದೀವಿ. ಚೆನ್ನಾಗಿತ್ಕೊಂಡು ಹೋಗು ಅಷ್ಟೇ. ಚೆನ್ನಾಗಿದ್ರೆ ಯಾವುದೂ ಇರಲ್ಲ, ಚೆನ್ನಾಗಿತ್ಕೊಂಡು ಹೋಗು.
ಅಮ್ಮಯ್ಯಪ್ಪ, ಏನೋ ನಮ್ಮ ಮಾಮ ಹೇಳ್ತು, ಡೈವರ್ಸ್ ಕೊಡ್ತೀನಿ ಅಂದಿದ್ದಕ್ಕೆ ನಮ್ಮ ಮಾಮ ಒಪ್ಲಿಲ್ಲ, ನಮ್ಮ ಮಾಮ ಬೈತು. ಬರೀ ಇಂಥವೇ, ಸುಮ್ಮನಿರ್ರಿ, ಏನು ಗಂಡ ಹೆಂಡ್ತಿ ಒಂದು 2 ದಿನ ಬುದ್ಧಿ ಬರೋ ತಕನ ಹೊಸ ಹೊಸ್ದಾಗ ಹಂಗೆ ಎಲ್ಲರೂ ಗುದ್ದಾಡೋದು.
ಆಮೇಲೆ ಹಂಗೆ ಕಾಲ ಕಳ್ದಂಗೆ ಕಳ್ದಂಗೆ ಅವ್ರಿಗೆ ಬುದ್ಧಿ ಬರುತ್ತೆ ಅಂತೇಳಿ ನಮ್ಮ ಮಾಮ ಬೈತು. ಅದಕ್ಕೆ ನಾವು ಸುಮ್ಮನಾಗಿದ್ವಿ. ಹೋಗಿ ಕರ್ಕೊಂಬರ್ರಿ ಅಂತ ಅಂತೂ ನಮ್ಮ ಮಾಮ ಬೇಡ ಕಣ್ಮಮ್ಮ, ಸುಮ್ಮನೆ ಅವರೇ ಬರ್ತಾರೆ ಅಂತ ಸುಮ್ಮನಾಗಿದ್ವಿ. ಬೇಡ ಬಿಡ್ರಿ, ಹಂಗಾರೆ ಹೋಗ್ಬೇಡ್ರಿ, ಅವರಾಗಿ ಅವ್ರು ಬಂದಾಗ ಹೇಳಮ್ಮ ಬಿಡಿಸ್ಕೊಳ್ರಿ, ಚೆನ್ನಾಗಿ ಇಟ್ಕೊಂಡು ಹೋಗ್ರಿ, ಹುಡುಗನ ಜೀವನ ಚಿಕ್ಕ ವಯಸ್ಸಿಗೆ ಯಾಕೆ ಹಾಳು ಮಾಡ್ತೀರಾ, ನಿಮ್ಗೆ ಗೊತ್ತಾಗಲ್ಲ ಅಂತೇಳಿ ನಮ್ಮ ಮಾಮ ಬೈತು. ದೊಡ್ಡವ್ರು ಇರ್ಬೇಕಮ್ಮ ದಿಕ್ಕೆ ಮತ್ತೆ. ಅದಕ್ಕೆ ಏಳಾಗಿ ಏಳು ಬಂದ್ಲು. ಇವಾಗ ಏಳಿ ಬಿಡ್ಕೊಂತ ಇದೀವಿ ಲಾಸ್ಟ್ ವಾರ್ನಿಂಗ್ ಅಂತ. ನಮ್ಮ ಮಾಮ ಹೇಳಿರೋ ಮಾತಿನ ಇವತ್ತು ಬೆಲೆ ಕೊಟ್ಟು ಬಿಡ್ಕೊಂತ ಇರೋದು. ನಮ್ಮ ಮಾಮನ ಮಾತು ಬೀಳ್ ಮಾಡ್ದು ಅಂತ. ಮನೆಯಾಗ ಹಿರಿಯರ್ ಕಿರಿಯರ್ ಅಂಬೋದಿದ್ರೆ ಇದಕ್ಕೆ ಮತ್ತೆ ಏನಾನ ಹಿಂಗೆ ಬುದ್ಧಿವಾದ ಹೇಳ್ತಾರೆ, ಇರಬೇಕು ಮನೆಯಾಗ ಹಿರಿಯರ್ ಅಂಬೋದು ಅಂತ ಹೇಳೋದು ಇದಕ್ಕೇನೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.